ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕಾತ್ಯಾಯಿನಿ ಸಾಧನ ಎಲ್ಲ ಮುಖವಾಡನ ಕಳಚಿ ಎಲ್ಲರ ಮುಂದೆ ಬಟಾ ಬಯಲು ಮಾಡ್ತಿದ್ದಾರೆ. ಹಾಗಿದ್ರೆ ಸಾಧನ ಎಲ್ಲಿ? ಸಾಧನಾ ಕತೆ ಏನಾಗುತ್ತೆ? ಕಥೆಯ ಅಂತ್ಯದ ಜೊತೆಗೆ ಸಾಧನ ಅಂತ್ಯ ಕೂಡ ಆಗತ್ತಾ? ಎಲ್ಲರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಆಗದ್ದೇನು, ಆಗ್ತಿರುವುದೇನು, ಬದುಕಿ ಉಳಿದೇ ಬಿಟ್ರೆ ಎಲ್ಲರೂ ಕೂಡ ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಸುಮನ ಗೆಲ್ಲೋಕೆ ಶುರು ಮಾಡಿದ್ಲು, ಯಾವಾಗ ಕಾತ್ಯಾಯಿನಿ ಗಂಡ ಮತ್ತೆ ಮಗನ್ನ ಕರೆಸಿ ಇಲ್ಲಿ ಅವರನ್ನ ಒಂದ್ ಮಾಡಿ ಕಾತ್ಯಾಯಿನಿ ತನ್ನ ಸೀಡನ್ನ ಮರೆತು ತನ್ನ ಕುಟುಂಬ ಸಿಕ್ತು ಅಂತ ಹೇಳಿ ಮನೆಯವರನ್ನ ಒಪ್ಕೊಂಡು ಅಣ್ಣನ್ನ ಕ್ಷಮಿಸಿ ಇಡೀ ಕುಟುಂಬದ ಜೊತೆ ಬದುಕೋಕೆ ರಾಜಿ ಮಾಡ್ಕೊಳ್ಳೋಕೆ ಒಪ್ಕೊಂಡ್ರು, ಇಲ್ಲಿ ಸಾಧನ ತಲೆ ಕೆಟ್ಟು ಹೋಗುತ್ತೆ. ಸಾಧನ ಹುಚ್ಚಿ ಆಗ್ಬಿಡ್ತಾಳೆ. ಇಲ್ಲ, ನಾನು ತಪ್ಪು ಮಾಡಿಬಿಟ್ಟೆ, ಸುಮನ ಈ ಮನೆಗೆ ಬರೋದಕ್ಕೆ ನಾನೇ ಕಾರಣ ಆಗ್ಬಿಟ್ರೆ. ಅವತ್ತು ಒಂದು ಕ್ಷಣ ನಾನು ಯಾಕೆ ಆ ದಾರಿಲಿ ಹೋದೆ, ಯಾಕೆ ಅವಳನ್ನ ಹೆದ್ರಾಕೊಂಡೆ, ಹೂ ಮಾರೋಳನ್ನ ಹೆದ್ರಾಕೊಂಡೆ, ಅವತ್ತೇ ಬಿಟ್ಬಿಟ್ಟಿದ್ದಿದ್ರೆ ಇದು ಯಾವುದು ಕೂಡ ನಡೀತಾನೆ ಇರಲಿಲ್ಲ. ಎಲ್ಲ ನನ್ನಿಂದಾನೇ ಆಗಿದ್ದು. ಈ ಮನೆಗೆ ನಾನು ಬಂದಿದ್ದು ಆಸ್ತಿ ಹೊಡೆಯೋದಕ್ಕೆ, ಆದರೆ ಎಲ್ಲ ಕೂಡ ನನ್ನ ಕೈ ಮೀರಿ ಹೋಗ್ತದೆ. ಆ ಸುಮನ ನಾನು ಅನ್ಕೊಂಡಕ್ಕಿಂತ ಜಾಸ್ತಿ ಬೆಳೀತಿದ್ದಾಳೆ, ಏನು ಮಾಡಲಿ? ಕಾತ್ಯಾಯಿನಿ ಚಿಕ್ಕಮ್ಮನ ಮುಂದೆ ಇಟ್ಕೊಂಡು ಇಡೀ ಆಸ್ತಿನ ಹೊಡೆದು ಅವರನ್ನೆಲ್ಲ ಕೊಂದು ಅದನ್ನೆಲ್ಲ ಕಾತ್ಯಾಯಿನಿ ಚಿಕ್ಕಮ್ಮನ ಮೇಲೆ ಹಾಕಿ ಅವ್ರನ್ನ ಜೈಲಿಗೆ ಕಳಿಸಿ ನನ್ನ ಕೆಲಸ ನಾನು ಸಾಧಿಸ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ಎಲ್ಲವೂ ಕೂಡ ಉಲ್ಟಾ ಹೊಡಿತದೆ. ಏನು ಮಾಡಲಿ ಅನ್ಕೊಂಡಿದ್ದೆ. ಜೈರಾಮ್ ಮತ್ತೆ ಜಾನು ಸಹಾಯ ಕೇಳ್ತಾರೆ. ಜೈರಾಮ್ ಇನ್ನೇನು ಹೆಂಡತಿ ಆಗಿದ್ದಾಳೆ ಅಂತ ಸಹಾಯ ಮಾಡೋಕೇನೋ ಮುಂದಾಗ್ತಾರೆ. ಆದರೆ ಅದ್ರ ಜೊತೆಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಹೆಂಡತಿಗೆ ತಿರುಗಿ ಕೂಡ ಬೀಳ್ತಾರೆ. ನೋಡು ಸಾಧನ, ಇವತ್ತು ಈ ಮನೇಲಿ ಇದೆಯಾ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಮಗಳು. ನನ್ನ ಮಗಳು ಹೇಳೋದಕ್ಕೆ ನಿನ್ನನ್ನು ಈ ಮನೇಲಿ ಇಟ್ಕೊಂಡಿದ್ದಾರೆ ಹೊರತು ಇಲ್ಲೋದಾಗ ಇಷ್ಟೊತ್ತಿಗಾಗಲೇ ನೀನು ಈ ಮನೆಯಿಂದ ಗೇಟ್ ಪಾಸ್ ಆಗಿರ್ಬೇಕಿತ್ತು. ನೋಡು, ಇದೆಲ್ಲವನ್ನ ಕೂಡ ಬಿಟ್ಟುಬಿಡು. ನಮ್ಮ ಮಗಳು ಮುಖಾನಾದ್ರೂ ನೋಡಿ ಈ ಮನೇಲಿ ಹೊಂದ್ಕೊಂಡು ಹೋಗು. ಈ ದ್ವೇಷ ಅಸೂಯೆ ಏನು ಮಾಡಬೇಡ. ಸುಮನ ನೀನು ಅನ್ಕೊಂಡಿರೋ ರೀತಿ ಇಲ್ಲ. ನೀನು ಗೆಲ್ಲಬೇಕು ಅಂದಿದ್ರೆ ಸುಮನ ಹೊರಗಡೆ ಹೋದಾಗಲೇ ನಿನ್ ಗೆಲುವು ಕೂಡ ಸಿಕ್ತಿತ್ತು. ಆದರೆ ಸುಮನ ಮತ್ತೆ ವಾಪಸ್ ಬಂದ್ಲು. ಬಂದಿದ್ದೆ ಹಂಗಿಂಗ್ ಬಂದ್ಲ, ಅಪ್ಪನ ಹೃದಯದಲ್ಲಿ ಅಚ್ಚಳಿಯದೆ ಉಳ್ಕೊಂಡ್ಲು. ಕಾತ್ಯಾಯಿನಿ ಚಿಕ್ಕಮ್ಮ ಮತ್ತೆ ಅಪ್ಪನ ಹೊಂದು ಆಗುವ ಹಾಗೆ ಮಾಡಿದ್ಲು. ಕಾತ್ಯಾಯಿನಿ ಚಿಕ್ಕಪ್ಪನ ಬದುಕಲ್ಲಿ ಅವರ ಗಂಡ ಮಗ ಮತ್ತೆ ಬರುವ ಹಾಗೆ ಮಾಡಿದ್ಲು. ಮತ್ತೆ ತೀರ್ಥ ತಪ್ಪಿತಸ್ಥ ಅಂತ ಗೊತ್ತ ಜನ ಎಲ್ಲ ಅನ್ಕೊಂಡಾಗ ಅವನು ತಪ್ಪು ಮಾಡಿಲ್ಲ ಅಂತ ಹೇಳಿ ತಪ್ಪಿತಸ್ಥ ನಿಮ್ಮ ದೊಡ್ಡಪ್ಪನ ಜೈಲು ಕಳಿಸಿ ಇಡೀ ರಾಜ್ಯದಲ್ಲೂ ಕೂಡ ಅವಳು ಒಂದು ಗಟ್ಟಿಗಿತ್ತಿ ಅಂತ ಅನ್ನಿಸ್ಕೊಂಡ್ಲು. ಅವಳು ನೀನು ಅನ್ಕೊಂಡಿರೋಕ್ಕಿಂತ ತುಂಬ ಎತ್ತಕ್ಕೆ ಬೆಳೆದಿದ್ದಾಳೆ, ನೀನು ಏನೂ ಕೂಡ ಮಾಡ್ಕೊಳಕ್ಕಾಗಲ್ಲ, ಸುಮ್ಮನಿದ್ಬಿಡು ಅಂತ ಹೇಳ್ತಾರೆ. ಇಲ್ಲ, ನಾನು ಏನಾದರೂ ಮಾಡೇ ಮಾಡ್ತೀನಿ, ಆ ಸುಮನಾನೇ ಕೊಂದಾದರೂ ನಾನು ನನ್ನ ಸೇಡನ್ನ ತೀರಿಸ್ಕೋತೀನಿ, ಯಾವುದೇ ಕಾರಣಕ್ಕೂ ನಾನು ಸೋಲನ್ನು ಒಪ್ಕೊಳ್ಳೋದಿಲ್ಲ ಅಂತದಾಗೆ ಮಗಳು ಬಂದು ಅದನ್ನು ಕೇಳಿಸ್ಕೊಂಡ್ಬಿಡುತ್ತೆ. ಏನು ಮಾತಾಡ್ತಿದ್ರ ನೀವು, ಚಿಕ್ಕಮ್ಮನ ಕೊಲ್ತೀರಾ? ಇಲ್ಲ, ನಾನು ಈ ವಿಷಯನ ತಾತಂಗೆ ಹೇಳ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸಾಧನ ಏನು ಮಾಡ್ತಿದ್ಯಾ, ಹೋಗಿ ತಾತಂಗೆ ಹೇಳ್ತೀಯ, ಹೊಡೆದಾಕ್ಬಿಡ್ತೀನಿ ನೀನು ಅಂತ ಹೊಡಿಯೋಕೆ ಹೋದ್ರೆ ಇಲ್ಲಿ ಗಂಡ ತಿರುಗಿ ಬೀಳ್ತಾರೆ. ಇವತ್ತು ನನ್ನ ಮಗಳು ಧೃತಿಯಿಂದ ಇವತ್ತೇನಿದೆಯಾ ಬದುಕೋದಾದ್ರೆ ನನ್ನ ಮಗಳಿಗೋಸ್ಕರ ಸುಮ್ಮನೆ ಬದುಕು, ದ್ವೇಷ ಎಲ್ಲ ಮರೆತು, ಇಲ್ಲ ಅಂದರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೆಂಡತಿಗೆ ಆವಾಜ್ ಹಾಕಿ ತಿರುಗಿ ಮೊದಲನೇ ಬಾರಿಗೆ ತಿರುಗಿ ಉತ್ತರ ಕೊಟ್ಟು ಅಲ್ಲಿಂದ ಹೋದ್ರೆ ಈ ಕಡೆ ಜಾನುನ ನೀನಾದರೂ ನನ್ನ ಸಹಾಯಕ್ಕೆ ಇರ್ತೀಯಾ ಇಲ್ವಾ ಅಂದಾಗ ಯಾವತ್ತಿದ್ರು ಅದೇ ನಾನು ನಿಮ್ಮದೇ ಪಾರ್ಟಿ ಅದಕ್ಕೆ ಅಂತ ಹೇಳ್ತಾಳೆ ಜಾನು. ಈ ಕಡೆ ಸಾಧನ ಒಂದು ದೊಡ್ಡ ಸಂಚನ್ನೆ ಮಾಡಿದಾಳೆ. ಇಡೀ ಮನೆಯವರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಕಾತ್ಯಾಯನಿ ಅವರಂತೂ ಆಸ್ತಿ ಗಿಸ್ತಿ ಏನು ಬೇಡ, ನನಗೆ ಮನೆಯವರ ಪ್ರೀತಿ ಆಸ್ತಿ ಸಿಕ್ಕಿದ್ರೆ ಸಾಕು ಅಂತಿದ್ರೆ, ಇಲ್ಲಿ ತೀರ್ಥ, ಸುಮನ, ಸುಭಾಷ್ ಎಲ್ಲರೂ ಕೂಡ ಅವರ ಆಸ್ತಿನ ಬರೆದು ಕೊಟ್ಟು ಕಾತ್ಯಾಯನಿ ಹೆಸರಿಗೆ ಮಾಡ್ಕೊಳ್ಳೋಕೆ ರೆಡಿಯಾಗಿದ್ದಾರೆ. ಆದರೆ ಇವಾಗ ಕಾತ್ಯಾಯನಿ ಅವ್ರಿಗೆ ಯಾವುದೇ ಆಸ್ತಿ ಬೇಕಾಗಿಲ್ಲ. ಅವ್ರಿಗೆ ಆಸ್ತಿಗೋಸ್ಕರ ಅವ್ರ ಇಂಟೆನ್ಷನ್ ಕೂಡ ಇರಲಿಲ್ಲ. ಅಂದಮೇಲೆ ಈಗ ಅವ್ರ ಗಂಡ ಮಗ ಸಿಕ್ಕಿದ ಮೇಲೆ ಆಸ್ತಿ ಯಾಕೆ ಕೇಳ್ತಾರೆ? ಇಡೀ ಮನೆಯಲ್ಲಿ ನಾನು ಕೂಡ ಒಬ್ಳಾಗಿ ಮೊದಲಾಗಿ ಇರಬೇಕು ಅನ್ನೋದಷ್ಟೇ ಕೇಳೋದು. ಈಗ ಇಡೀ ಮನೆ ಖುಷಿ ಖುಷಿಯಾಗಿದೆ, ಸಂತೋಷವಾಗಿದೆ. ಆ ಒಂದು ಸಂತೋಷದಲ್ಲಿ ವಿಷವನ್ನ ಬಿತ್ತಿ ಇಡೀ ಮನೇನ ಕೊಲ್ಲೋದಕ್ಕೆ ಅಂತ ಸಾಧನ ಸ್ಕೆಚ್ ಹಾಕಿದಾಳೆ. ಇಷ್ಟು ದಿನ ಕೇಶವಪ್ರಸಾದನ್ನ ಕೊಂದು ಅವರವರೇ ಸಾಯುವ ಹಾಗೆ ಮಾಡಬೇಕು, ಮನೇನ ಬಿಟ್ಟು ಹೋಗುವ ಹಾಗೆ ಮಾಡಬೇಕು ಅಂತ ಸಾಧನ ಅನ್ಕೊಂಡಿದ್ಲು. ಆದ್ರೆ ಇವಾಗ ಎಲ್ಲವೂ ಕೂಡ ಮಿತಿ ಮೀರಿರೋದ್ರಿಂದ ಇಡೀ ಮನೇನ ಬಲಿ ತಗೋಬೇಕು ಅಂತ ಮುಂದಾಗಿದ್ದಾಳೆ. ನೋಡು ಸುಮನ, ನನಗೆ ಮನ್ಸಿಗೆ ಆಸ್ತಿ ಒಡ್ಕೋಬೇಕು ಅನ್ನೋದಿತ್ತೆ ಹೊರತು ಯಾರನ್ನ ಕೊಲ್ಲೋ ಉದ್ದೇಶ ಇರಲಿಲ್ಲ. ಆದ್ರೆ ನನ್ನನ್ನ ಈ ಸ್ಥಿತಿಗೆ ತಂದಿರೋದು ನೀನೇನ, ಅನುಭವಿಸ್ಕೊಂಡು ಸಾಯಿರಿ ಎಲ್ಲರೂ ಕೂಡ ಅಂತ ಅನ್ಕೊಂಡಿದ್ದೆ. ವಿಷದ ಬಾಟಲ್ನ ತಗೊಂಡ್ ಬರ್ತಾಳೆ. ಅಡ್ಗೆ ಮನೆಗೆ ಬಂದಿದ್ದೆ. ಎಲ್ಲರೂ ಕೂಡ ಹೊರಗಡೆ ಖುಷಿ ಖುಷಿಯಿಂದ ಮಾತಾಡೋ ಸಂದರ್ಭದಲ್ಲಿ ಅಡುಗೆ ಮನೆಗೆ ಬಂದು ಆ ಚಟ್ನಿಗೆ ವಿಷನ ಬೆರೆಸಿ ಮಿಕ್ಸ್ ಮಾಡ್ತಾಳೆ. ನಂತರ ಕದ್ದು ಅಲ್ಲಿಂದ ಹೋಗ್ತಾಳೆ. ನಂತರ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಊಟ ತಿಂಡಿ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದಾರೆ. ಸುಮನಾನೇ ತನ್ನ ಕೈಯಾರೆ ಎಲ್ಲರೂ ಕೂಡ ಆ ಒಂದು ವಿಷದ ಚಟ್ನಿಯನ್ನ ಬೆರೆಸಿದಾಳೆ. ಎಲ್ಲರೂ ಕೂಡ ಮನ್ಸಾರೆ ಚೆನ್ನಾಗಿದೆ ಅಂತ ಹೇಳಿ ತಿಂತಿದ್ದಾರೆ. ಈ ಕಡೆ ಸಾಧನ ಕೂಡ ಏನಾಗುತ್ತೆ ಅಂತ ನೋಡ್ತಿದ್ದಾಳೆ. ಬಟ್ ಏನೂ ಕೂಡ ಆಗ್ಲೇ ಇಲ್ಲ. ಅವಳಿಗೆ ಆಶ್ಚರ್ಯ ಆಯ್ತು, ಏನಪ್ಪಾ ಇದು ವಿಷ ಬೆರೆಸ್ದೆ ಆದ್ರೆ ಏನೂ ಕೂಡ ಆಗ್ಲಿಲ್ಲ ಅಂತ. Because ಅವ್ರು ಯಾರು ಕೂಡ ವಿಷ ಬೆರೆಸಿರೋ ಚಟ್ನಿಲಿ ತಿಂಡಿ ತಿನ್ಲೇ ಇಲ್ಲ. Because ಆ ಚಟ್ನಿ ಬದಲಾಗಿತ್ತು. ಸುಮನಾಗೆ ಕೂಡ ಗೊತ್ತಾಯ್ತು, ಇದು ನಾನು ಮಾಡಿರೋ ಚಟ್ನಿ ತರ ಇರ್ಲಿಲ್ವಲ್ಲ ಅಂತ. Because ಆ ಚಟ್ನಿನ ಮಾಡಿದ್ದು ಕಾತ್ಯಾಯನಿ. ಸುಮನ ಮಾಡಿದ ಚಟ್ನಿಗೆ ವಿಷನ ಮಿಕ್ಸ್ ಮಾಡಿದನ್ನ ಕಾತ್ಯಾಯನಿ ನೋಡಿದ್ರು. ಅದಕ್ಕೋಸ್ಕರ ಚಟ್ನಿನ ಬದಲಾಯಿಸಿ ಹೊಸ ಚಟ್ನಿನ ಮಾಡಿ ಇಟ್ಟಿದ್ರು. ಅದೇ ಚಟ್ನಿನ ಸುಮನ ತಂದು ಎಲ್ರಿಗೂ ಕೂಡ ಬಡಿಸಿದ್ದು. ಅದೇ ಕಾರಣಕ್ಕೆ ಏನೂ ಕೂಡ ಆಗಿರ್ಲಿಲ್ಲ. ಆದ್ರೆ ಇಲ್ಲಿ ಸಾಧನಾಗೆ ತಲೆ ಕೆಟ್ಟು ಹೋಗಿದೆ. ಆದ್ರೆ ಇಲ್ಲಿ ಕಾತ್ಯಾಯನಿ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಈ ವಿಷಯ ಎಲ್ರಿಗೂ ಕೂಡ ಮನೆಯವ್ರಿಗೆ ತಿಳಿಸ್ಲೇಬೇಕು ಅಂತ. ಹಾಗಾಗಿ ಎಲ್ಲರನ್ನೂ ಕೂಡ ಕರೀತಾರೆ. ನಿಮ್ಮೆಲ್ಲರ ಹತ್ರ ನಾನು ಒಂದು ವಿಷಯನ ಮಾತನಾಡಬೇಕು ಅಂತ ಕಾತ್ಯಾಯನಿ ಹೇಳ್ತಿದ್ದಾರೆ. ಯಾಕಮ್ಮ, ಏನಾಯ್ತು? ಯಾರಂದ್ರೆ ತೊಂದರೆ ಆಯ್ತಾ? ನೋವಾಯ್ತಾ? ಏನಾದ್ರೂ ತಪ್ಪಾಯ್ತಾ ಅಂತ ಕೇಳ್ತಿದ್ರೆ, ಇಲ್ಲ, ಈ ಮನೇಲಿ ಯಾರೋ ತಪ್ಪು ಮಾಡೋರಿದ್ದಾರೆ, ಇಡೀ ಮನೇನೆ ಕೊಲ್ಲಬೇಕು ಅಂತ ಅನ್ಕೊಂಡವ್ರು ಯಾವುದೇ ಕಾರಣಕ್ಕೂ ಕೂಡ ಅವರು ಈ ಮನೇಲಿ ಇರಬಾರ್ದು, ಆ ಹುಳನ ಈ ಮನೆಯಿಂದ ಕಿತ್ತೆ ಬಿಸಾಡ್ಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಬಂದು ಯಾರ ಬಗ್ಗೆ ಮಾತಾಡ್ತಿದ್ರ ಅಂತ ಕೇಳ್ತಿದ್ರೆ, ಇನ್ಯಾರ ಬಗ್ಗೆ, ಆ ಸಾಧನ ಬಗ್ಗೆ. ಸಾಧನ ಅಂತಿಂತ ತಪ್ಪು ಮಾಡಿದಾಳೆ, ನೀವು ಎಲ್ಲರೂ ಕೂಡ ಅವಳು ತಪ್ಪಿಗೆ ಶಿಕ್ಷೆ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಅವಳನ್ನ ಮನೆಯಿಂದ ಆಚೆ ಕಳ್ಸೋಕೆ ನೋಡಿದ್ರೆ, ಆದ್ರೆ ಅವಳು ಮಗಳನ್ನ ಯೂಸ್ ಮಾಡ್ಕೊಂಡು ಎಮೋಷನಲ್ ಆಗಿ ಈ ಮನೇಲೆ ಉಳ್ಕೊಂಡ್ಲು. ಉಳ್ಕೊಳ್ಳೋಳು ಉಳ್ಕೊಂಡ್ಲು, ಎಲ್ಲ ತಪ್ಪನ್ನ ತಿದ್ಕೊಂಡು ಈ ಮನೇಲಿ ಉಳ್ಕೊಂಡ್ಲ? ಖಂಡಿತ ಇಲ್ಲ. ಅವಳು ಈ ಮನೆಗೆ ಗ್ಯಾಂಗ್ರಿಂಗ್ ಸೇರ್ಕೊಂಡಾಗೆ ಸೇರ್ಕೊಂಡು ಇಡೀ ದೇಹನ ಹಾಳು ಮಾಡೋ ರೀತಿ ಇಡೀ ಮನೇನ ಹಾಳು ಮಾಡ್ತಿದ್ದಾಳೆ. ಅವಳು ನಾವು ತಿನ್ನೋ ಊಟಕ್ಕೆ ವಿಷ ಬೆರೆಸಿ ನಮ್ಮೆಲ್ಲರನ್ನ ಕೂಡ ಸಾಯಿಸ್ಬೇಕು ಅನ್ಕೊಂಡಿದ್ಲು. ಆ ಕ್ಷಣ ನನಗೆ ಗೊತ್ತಾಗಿದ್ದಕ್ಕೆ ನಾನು ಚಟ್ನಿನ ಬದಲಾಯಿಸಿದೆ. ಅದಕ್ಕೆ ಇವಾಗ ಕ್ಷಣ ನಾವೆಲ್ಲ ಜೀವಂತವಾಗಿರೋದು. ಇಲ್ಲ ಅಂದ್ರೆ ನಾವು ಇಷ್ಟೊತ್ತಿಗೆಲ್ಲ ಸರ್ವನಾಶ ಆಗಿ ಸತ್ತು ಹೋಗ್ಬೇಕಿತ್ತು ಅಂತ ಹೇಳ್ತಿದ್ದಾಗೆ ಎಂಥ ಪಾಪಿ ಅವಳು ಅಂತ ಎಲ್ಲ ಶಾಕ್ ಆಗ್ತಿದ್ದಾರೆ. ಅದಕ್ಕೆ ನಾ ಚಿಕ್ಕಮ್ಮ ಚಟ್ನಿ ನಾನು ಮಾಡ್ದಾಗಿರ್ಲಿಲ್ಲ, ನಾನು ತಿಂದಾಗ ಗೊತ್ತಾಯ್ತು ಅಂದಾಗ, ಹೌದು ಅದನ್ನ ನಾನೇ ಬದಲಾಯಿಸಿದೆ, ನಾನು ಮಾಡಿರೋ ಚಟ್ನಿನೇ ತಿಂದಿದ್ದು ಎಲ್ಲರೂ ಕೂಡ.
ಆ ಸಾಧನ ಅಂತಿಂತವಳ, ಈ ಮನೆ ಮೇಲೆ ನನಗೆ ದ್ವೇಷ ಆಯಿತು 10 ವರ್ಷಗಳಿಂದ ಅನ್ನೋ ವಿಷಯ ತಿಳ್ಕೊಂಡು ನನ್ನನ್ನು ಈ ಮನೆ ಕರ್ಕೊಂಡು ಬಂದ್ಲು, ಒಂದು ಡೀಲ್ ಮಾಡ್ಕೊಂಡ್ಲು, ಆಸ್ತಿ ಅವಳಿಗೆ ದ್ವೇಷ ನನಗೆ ಅಂತ. ಹಾಗೆ ಈ ಮನೆ ಕರ್ಕೊಂಡು ಬಂದ್ಲು. ಜೊತೆಗೆ ನೀವೆಲ್ಲರೂ ಕೂಡ ಅವಳನ್ನ ಮನೆಯಿಂದ ಆಚೆ ಹಾಕಬೇಕಾದ್ರೆ ಸೈಲೆಂಟಾಗಿ ಮನೇಲಿ ಉಳ್ಕೊಳ್ಳೋ ಥರ ಡ್ರಾಮಾ ಮಾಡಿ ರಾತ್ರಿ ನನ್ನ ಹತ್ರ ಬಂದು ನಾನು ಮಾವನ್ನ ಕೊಂದಾಕ್ತೀನಿ, ಅದೇ ನೋವಲ್ಲಿ ಅತ್ತೆ ಕೂಡ ಸಾಯ್ತಾರೆ, ಆಮೇಲೆ ಸುಮ್ಮನ ತೀರ್ಥನ ನನ್ನ ಕೈಯಾರೆ ನಾನೇ ಮುಗಿಸ್ತೀನಿ, ಇಡೀ ಮನೆ ಸರ್ವನಾಶ ಆಗುತ್ತೆ, ಆಮೇಲೆ ಆಸ್ತಿ ನನ್ನ ಪಾಲಾಗತ್ತೆ, ಆಮೇಲೆ ಎಲ್ಲರೂ ಸತ್ತಿರ್ತಾರೆ, ನಿಮ್ಮ ದ್ವೇಷ ಕೂಡ ತೀರುತ್ತೆ ಅಂತ ನನ್ನ ಹತ್ರ ಡೀಲ್ ಮಾಡ್ಕೊಂಡು ಅವಳು ಅಂತ ಸಾಧನ ಮುಖವಾಡನ ಇಂಚಿಂಚು ಇಂಚಿಂಚು ಇಲ್ಲಿ ಕಾತ್ಯಾಯಿನಿ ಬಯಲು ಮಾಡ್ತಿದ್ದಾರೆ. ಅದೇ ಸಮಯಕ್ಕೆ ಮಗಳು ಜೊತೆ ಜೈರಾಮ್ ಅವರು ಕೂಡ ಮನೆಗೆ ಬರ್ತಾರೆ. ಬರ್ತಿದ್ದಾಗೆ ಇದನ್ನೆಲ್ಲವನ್ನ ಕೂಡ ಕೇಳಿಸ್ಕೊತಿದ್ದಾರೆ. ನಾನು ಕೂಡ ಕೇಳಿದೆ, ಹೌದು ನನ್ನ ದ್ವೇಷ ಇದ್ದಿದ್ದು ನಿನ್ನ ಗಂಡನ ಮೇಲೆ, ನಾನೇನು ಮಾಡಲಿ ಅಂತ ಕೇಳಿದಕ್ಕೆ ಏನು ಹೇಳಿದ್ಲು ಗೊತ್ತಾ? ಇಡೀ ಆಸ್ತಿ ಎಲ್ಲ ನನಗೆ ಸಿಕ್ಕಿದ ಮೇಲೆ ನನ್ನ ಗಂಡನ ಕಟ್ಕೊಂಡು ನನಗೆ ಏನಾಗಬೇಕು, ಅವನನ್ನು ಕೂಡ ಕೊಂದು ಹಾಕ್ಬಿಡಿ, ನಿಮ್ಮ ಇಷ್ಟ, ಏನಾದರೂ ಮಾಡ್ಕೊಳ್ಳಿ ಅಂದರು ಅಂತ ಕಾತ್ಯಾಯಿನಿ ಹೇಳ್ತದಾಗೆ ಈ ಮಾತನ್ನ ಕೇಳಿ ಗಂಡಂಗೆ ಶಾಕ್ ಆಗ್ತದೆ. ಅದ್ರ ಅರ್ಥ ಏನು ಹೇಳಿ, ಅವಳಿಗೆ ಗಂಡ ಬೇಕಾಗಿಲ್ಲ, ಅವಳಿಗೆ ಗಂಡನ ಹೆಸರಲ್ಲಿರೋ ಆಸ್ತಿ ಮಾತ್ರ ಬೇಕು ಅಂತವಳು ಈ ಮನೇಲಿ ಇರ್ಬೇಕಾ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಇರ್ಕೂಡ್ದು ಅವಳು ಅಂತದೆ. ಜಯರಾಮೇ ಹೇಳ್ತಿದ್ದಾರೆ ಸಾಧನ ಸಾಧನ ಅಂತ ಕಿರ್ಚ್ತಿದ್ದಾರೆ. ಆಗಿದ್ದಾರೆ ಸಾಧನ ಇಲ್ಲ, ಸಾಧನ ಎಲ್ಲೋಗಿದ್ದಾಳೆ? ಈ ಕಡೆ ಜಾನುನೇ ಇಟ್ಕೊಂಡು ಇಲ್ಲಿ ಸಾಧನ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾಳೆ. ಈ ಕಡೆ ಜಾನುನೇ ಬಲಿ ಕೊಡೋಕೆ ಮುಂದಾಗ್ಬಿಡ್ತಾಳೆ. ಈ ಕಡೆ ಸಾಧನ ಏನಾಗುತ್ತೆ? ಖಂಡಿತ ಸಾಧನ ಅಂತ್ಯದ ಜೊತೆಗೆ ಕತೆ ಅಂತ್ಯ ಆಗುತ್ತೆ. ಆದರೆ ಹೇಗೆ ಏನು ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.